ನಮಸ್ತೆ ಎಲ್ರಿಗೂ. ಎಷ್ಟೋ ಸಲ ಬೈಗಳನ್ನು ಕೇಳ್ತಿರ್ತೀರಿ ನೀವು ಅಲ್ವಾ, ಮಾಡೋಕ್ಕೇನಾದ್ರು ಕೆಲಸ ಇಲ್ವೇನೋ, ಸುಮ್ಮನೆ ಓಡಾಡ್ಕೊಂಡಿದೆಯಲ್ಲ ಅಂತಾರೆ. ಸ್ವಲ್ಪ ಸೂಕ್ಷ್ಮ ಮನಸ್ಸಿನ ಹುಡುಗ ಅಥವಾ ಹುಡುಗಿ ಆಗಿದ್ದರೆ ಬೇಜಾರು ಮಾಡ್ಕೊಂಡು ತಲೆ ತಗ್ಸ್ಕೊಂಡು ಹೋಗ್ಬಿಡ್ತಾರಲ್ವ. ಆದರೆ ಸ್ವಲ್ಪ ತುಂಟತನ ಬಂಡತನ ಇರುವಂಥ ಹುಡುಗನಿಗೆ ಆ ಪ್ರಶ್ನೆ ಕೇಳಿ, ಅಯ್ಯೋ ಅಂಕಲ್ ಕೆಲಸ ಹುಡ್ಕೋದೇ ಒಂದು ಕೆಲಸ ಆಗಿದೆ ನನಗೆ ಅಂತ ನಕ್ಕು ಹೋಗ್ಬಿಡ್ತಾನೆ ಅವನು, ಹೌದಾ? ಆಮೇಲೆ ಇನ್ನು ಕೆಲವರು ಹೇಳ್ತಾರೆ, ಅಯ್ಯೋ ಮೈ ತುಂಬ ಕೆಲಸ ಸಾರ್, ಬೆಳಗಿಂದ ಸಂಜೆ ತನಕ ಕೆಲಸ ಮಾಡಿದ್ರು ಮುಗಿಯಲ್ಲ, ಮೈ ತೋರ್ಸ್ಕೊಳ್ಳೋಕೆ ಪುರ್ಸೊತ್ತಿಲ್ಲ ಅಂತ, ಹೌದಾ? ಆಮೇಲೆ ಇನ್ನು ಕೆಲವರು ಏನು ಗೊತ್ತಾ, ಅಯ್ಯೋ ಈ ಕೆಲಸ ಯಾವಾಗಪ್ಪ ಮುಗಿಯೋದು ಅನ್ನೋ ಗೊಣಗಾಟದ ಮಧ್ಯೆಯೇ ಕೆಲಸದಲ್ಲಿ ವಿರಾಮ ಸಿಕ್ಕಿರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಅಯ್ಯೋ ಆವಾಗ ಕೆಲಸ ಮಾಡ್ತಾಯಿದ್ದೆ, ಛೇ ಏನು ಕೆಲಸ ಇಲ್ವಲ್ಲ ಅಂತ ಪೇಚಾಡ್ಕೊಂತಾರೆ. ಈ ರಿಟೈರ್ಡ್ ಆದವರಿಗಂತೂ ಮೂವತ್ತೈದು ನಲವತ್ತು ವರ್ಷ ಕೆಲಸ ಮಾಡಿ ಅವರು ಸರ್ವೀಸಿಂದ ರಿಟೈರ್ಡ್ ಆದಾಗ ಅಯ್ಯೋ ಎಂಥ ಕೆಲಸನೂ ಇಲ್ಲ ಬೇಜಾರು ಅಂತ ಮನೆಯಲ್ಲಿ ವಿಪರೀತ ಎಲ್ಲ ಕೆಲಸ ಮಾಡೋಕ್ಕೆ ಹೋಗಿ ಕಿರಿಕಿರಿ ಆಗುತ್ತೆ ಎಲ್ಲರಿಗೂ, ಹೌದಾ? ಈ ಎಲ್ಲ ಕೆಲಸದ ವೈಚಿತ್ರ್ಯಗಳು ಹೇಗಿದೆ ನೋಡಿ. ಕೆಲಸ ಇದ್ದಾಗ ಒಂಥರ, ಕೆಲಸ ಇಲ್ಲದೇ ಇದ್ದಾಗ ಒಂಥರ, ಕೆಲಸ ಹುಡುಕುವಾಗ ಒಂಥರ, ಆಮೇಲೆ ಕೆಲಸ ಮಾಡಿ ಮುಗಿಸಿದ ಮೇಲೆ ಆ ಪ್ರತಿಕ್ರಿಯೆಗಳನ್ನು ಗಮನಿಸೋದೇ ಒಂದು ಕೆಲಸ ಆಗುತ್ತೆ. ಏನು ಮಾಡಿದೆ ನಾನು, ಏನು ಮಾಡಿದೆ, ಅವ್ರಿಗೇನು ಅನ್ನಿಸ್ತು, ಇವ್ರಿಗೇನು ಅನ್ನಿಸ್ತು ಅಂತ. ಒಟ್ಟಿನಲ್ಲಿ ಈ ಭಗವದ್ಗೀತೆಯಲ್ಲಿ ಹೇಳಿದಂಗೆ ಕರ್ಮ ಸಿದ್ಧಾಂತ ಜೀವನದಲ್ಲಿ ಎಷ್ಟೊಂದು ಗೊಂದಲಗಳಿಗೆ ಕಾರಣ ಆಗುತ್ತೆ. ನಮ್ಮ ಡಿ ವಿ ಜಿ ಅವರು ಹೇಳಿದಂಗೆ, ಏನಾಮ ಏನಾರು ಮಮ್ಮಾಡು ಕೈಗೆ ದೊರೆತು ಜಗವ, ನಾನೇನು ಹುಲು ಕೇಳೆಂಬ ನುಡಿಬೇಡ, ಹೀನಮಾವುದು ಇಲ್ಲ ಜಗದ ಗುಡಿಯೂಳಿಗದಿ, ತಾಣ ನಿನಗಿಹುದಿಲ್ಲಿ ಮಂಕುತಿಮ್ಮ ಅಂತ. ಈ ಮಂಕುತಿಮ್ಮಗಳೇ ನಾವೆಲ್ಲ. ಯಾಕಂದರೆ ಕೆಲಸ ಇದ್ದಾಗಲೂ ನಮ್ಮನ್ನು ನಾವು ಮೇಲೆ ಎತ್ಕೊಳ್ಳೋಕೆ ನೋಡ್ತೀವಿ, ನಾವು ಬಿಟ್ಟರೆ ಇಲ್ಲ ಅಂತ ವರ್ತನೆ ಮಾಡ್ತೀವಿ, ಅಲ್ವಾ? ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಆಫೀಸ್ನಲ್ಲಿ ಈ ಪ್ಯೂನ್ ಇರ್ತಾನೆ ನೋಡಿ, ಅವನು ಇಡೀ ಆಫೀಸ್ ನನ್ನ ಕೈಯಲ್ಲೇ ಕಂಡ್ರೆ ಇರೋದು, ನಾನು ಹೋದರೆ ಆಫೀಸ್ ನಡೆಯೋದು ಅಂತ ಹೇಳುವಾಗ ಅದು ಸರಿ. ಯಾಕಂದರೆ ಅವನೇ ತಾನೇ ಹೋಗಿ ಬೀಗ ತೆಗಿಯೋದು, ಅವ್ನು ಬೀಗ ತೆಗೆದ ಮೇಲೆ ತಾನೇ ಎಲ್ಲ ಕೆಲಸ ರೆಡಿಯೋದು. ಈ ಥರನೂ ಇದೆ ಜೀವನದಲ್ಲಿ. ಸುಮ್ಮನೆ ಕೆಲಸದ ಮಧ್ಯೆ ಈ ಥರ ಎಲ್ಲ ಮಾತಾಡುವಾಗ ಹಿರಿಯರು ಎಷ್ಟೋ ಜನ ಹೇಳಿದ್ದು ಕೇಳಿದ್ದೀರಿ, ಹೌದಾ? ನಾಲ್ಕು ಜನ ಮೆಚ್ಚುವಂಥ ಒಳ್ಳೆ ಕೆಲಸ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಈ ಸಾಧಾರಣ ಮಾತಿನ ವಿಷಯ ಗಮನಿಸೋಣ. ನಾಲ್ಕು ಜನ ಮೆಚ್ಚುವಂಥ ಒಳ್ಳೆ ಕೆಲಸ ಮಾಡಬೇಕಪ್ಪ ಅಂತ ಹೇಳುವಾಗ ಆ ಕೆಲಸ ಮಾಡುವ ವ್ಯಕ್ತಿ ಶಾಶ್ವತವಾಗಿರೋದಿಲ್ಲ ಅಂತ ಗೊತ್ತಿದೆ ಅನ್ನುವ ಧ್ವನಿ ಇದೆ ಅಲ್ವಾ ಇಲ್ಲಿ. ಮಾಡಿದ ಕೆಲಸ ಶಾಶ್ವತವಾಗಿದೆಯಾ ಅಂತ ಯೋಚನೆ ಮಾಡೋಣ.
ಆ ವ್ಯಕ್ತಿ ಶಾಶ್ವತವಾಗಿರಲ್ಲ, ಹೌದಾ? ನಾಲ್ಕು ಜನ ಮೆಚ್ಚುವಂಥ ಕೆಲಸ ಮಾಡುವ ವ್ಯಕ್ತಿ ಮಾಡಿದ ಕೆಲಸನೂ ಶಾಶ್ವತವಾಗಿರುತ್ತಾ ಅಂತ ನೋಡೋಣ. ಒಂದು ಉದ್ಯಾನವನ ಕಟ್ಸೋದು, ಅಥವಾ ಒಂದು ಬೃಹತ್ ಸ್ಮಾರಕಗಳನ್ನು ಕಟ್ಸೋದು, ಅಥವಾ ಒಂದು ಫುಟ್ಬಾಲ್ ಫೀಲ್ಡು, ಕ್ರಿಕೆಟ್ ಫೀಲ್ಡು ಕಟ್ಸೋದು, ಸ್ಕೂಲ್ ಕಟ್ಸೋದು, ಏನೆಲ್ಲ ಆಸ್ಪತ್ರೆ ಕಟ್ಸೋದು, ಏನೆಲ್ಲ ಒಟ್ಟಿನಲ್ಲಿ ಅನ್ನ ಸತ್ರ ಕಟ್ಸೋದು, ಏನೆಲ್ಲ ಕೆಲಸ ಅವರವರ ಇಷ್ಟದಂತೆ ಕೆಲಸ ಮಾಡಿಸ್ತಾರೆ, ಹೌದಾ? ನಾಲ್ಕು ಜನ ಮೆಚ್ಚುವಂಥ ಕೆಲಸ ಮಾಡಬೇಕು ಅಂತ ಕೆಲಸ ಮಾಡಿಸಿ ಹೋಗ್ತಾರೆ. ಆ ಕೆಲಸ ನೆನಪಿರುತ್ತದ ಜನಗಳಿಗೆ ಅಂತ ಯೋಚನೆ ಮಾಡೋಣ. ಅವರ ಕಾಲಘಟ್ಟದ ಜನಗಳಿಗೆ, ಅವರೊಂದಿಗೆ ಇದ್ದ ಜನಗಳಿಗೆ ಅವರು ಮಾಡಿದ ಕೆಲಸ ನೆನಪಿರುತ್ತೆ ಅನ್ನೋದು ಸಹಜವಾದ ಸತ್ಯ. ತಲೆಮಾರುಗಳು ಕಳೀತಾ ಇದ್ದಂಗೆ ಆ ಮಾಡಿದ ಕೆಲಸ ಮರೆತು ಹೋಗ್ತಾ ಬರುತ್ತೆ. ಯಾಕಂದರೆ ಆ ಹಳೆ ನೀರು ಕೊಚ್ಚಿ ಹೋಗಿರುತ್ತೆ, ಹೊಸ ನೀರು ಬಂದಿರುತ್ತೆ. ಹಾಗಾಗಿ ಆ ಹಳೆ ತಲೆಮಾರಿನ ವ್ಯಕ್ತಿ ಮಾಡಿದ ಕೆಲಸ ಕೂಡ ಅವರೊಂದಿಗೆ ಮಾಯ ಆಗುತ್ತೆ. ಅದರಿಂದ ನಾಲ್ಕು ಜನ ಮೆಚ್ಚುವಂಥ ಕೆಲಸ ಮಾಡಬೇಕು ಅಂತ ನಾವು ಏನು ಬದುಕಿರೋ ತನಕ ಹೇಳ್ಕೊಂತೀವಿ, ಅದು ಈ ನಿಟ್ಟಿನಲ್ಲಿ ನೋಡಿದಾಗ ಸುಳ್ಳಾಗುತ್ತೆ, ಹೌದಾ? ಅದರಿಂದ ಈ ಕೆಲಸ ಮಾಡಬೇಕು ಅನ್ನುವ ಕಲ್ಪನೆ ನಮ್ಮ ಜೀವನಕ್ಕೆ ಬೇಕಾದ ಕೆಲಸ ಮಾಡೋಣ, ನಾಲ್ಕು ಜನಿಗೆ ನಾವು ಬದುಕಿರುವಾಗಲೇ ನಗು ತರಿಸುವ ಕೆಲಸ ಮಾಡೋಣ, ಸಮಾಧಾನ ತರಿಸುವ ಕೆಲಸ ಮಾಡೋಣ, ನಾಲ್ಕು ಜನ ಮೆಚ್ಚುವಂಥ ಕೆಲಸ ಮಾಡಬೇಕು ಅಂತ ಹೇಳಿಕೊಳ್ಳುವ ಅಥವಾ ಆ ಕೆಲಸ ಶಾಶ್ವತವಾಗಿ ಉಳಿಯುತ್ತೆ ಅನ್ನೋ ಭ್ರಮೆಯಲ್ಲಿರುವ ಕಾರಣ ಯಾವುದು ಬೇಡ. ಯಾಕಂದರೆ ಈ ಶಿಕ್ಷಣವನ್ನೇ ತೆಗೆದುಕೊಳ್ಳಿ, ಅಕ್ಷರ ಅಡಿಪಾಯವಾಗಿರುವ ಶಿಕ್ಷಣ ಯಾವತ್ತೂ ಬೇಕು. ಆದರೆ ಅಕ್ಷರ ಅಡಿಪಾಯವಾಗಿರುವ ಶಿಕ್ಷಣ, ಈಗ ಕಾಗುಣಿತ ತಿದ್ದುವ ಶಿಕ್ಷಣ, ಮರಳಿನಲ್ಲಿ ಬರೆಯುತ್ತಿದ್ದ ಹಳೆಯ ತಲೆಮಾರು, ಗುರುಕುಲ ಪದ್ಧತಿಯ ತಲೆಮಾರು ಈಗೇನಾದ್ರು ಇದೆಯಾ? ಹಾಂ, ಆ ತಲೆಮಾರುಗಳನ್ನು ಹಾಕಿಕೊಟ್ಟ ಪರಂಪರೆ ಕೂಡ ಮಾಯ ಆಗಿಬಿಟ್ಟಿದೆ. ಅವರು ಶಾಶ್ವತವಾಗಿಲ್ಲ, ಅವರ ಮಾಡಿದ ಶಾಶ್ವ ಕೆಲಸವೂ ಕೂಡ ಶಾಶ್ವತವಾಗಿಲ್ಲ. ಅಂದರೆ ಆ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ ಅದು ವ್ಯಕ್ತವಾಗಿದೆ, ಅದನ್ನೆಲ್ಲ ಒಪ್ಕೊಂಡು ನಡೀತಿದ್ದಾರೆ. ಅದರಿಂದ ವ್ಯಕ್ತಿ, ಕೆಲಸ, ಎಲ್ಲ ಪರಿಸರಗಳು ನಿರಂತರ ಬದಲಾಗ್ತಾ ಇರುತ್ತೆ. ಆ ಬದಲಾವಣೆಯಲ್ಲಿ ಒಳ್ಳೇದು ಹುಡ್ಕೋಣ. ನನಗೆ ಕೆಲಸ ಇಲ್ಲ, ಅವನಿಗೆ ಮಹಾ ಕೆಲಸ, ಇವನಿಗೆ ಕೆಲಸ ಇದ್ದರೂ ಮಾಡಲ್ಲ, ಈ ಥರ ಎಲ್ಲ ಬೇಡ ಬೈಗಳ. ಅವರವರ ಪಾಲಿನ ಕೆಲಸ ಏನಿದೆಯೋ ಅದನ್ನು ಅವರವ್ರಿಗೆ ಮಾಡೋಕ್ಕೆ ಬಿಡೋಣ. ಅವರೂ ನಗ್ತಾ ಇರಲಿ ಕೆಲಸದ ಮೂಲಕ, ಅದು ಒಳ್ಳೆಯ ಕೆಲಸದ ಮೂಲಕ ಬೇರೆಯವರನ್ನು ನಗಿಸ್ತಾ ಇರಲಿ. ನಾನು ಯಾಕೆ ಹೇಳಿದೆ ಅಂದರೆ, ಇತ್ತೀಚಿನ ಕಾಲದಲ್ಲಿ ಕುಕ್ಕರ್ಗಳೆಲ್ಲ ಬಂದಿದೆ, ಅಡುಗೆ ಕೆಲಸ ತುಂಬ ಸರಳವಾಗಿದೆ. ಹೆಣ್ಮಕ್ಳು ತೀರಾ ಸಮಯವನ್ನು ಹೊಂದಿದ್ದಾರೆ ಇವತ್ತು. ಸಮಯ ಜಾಸ್ತಿ ಇದ್ದು ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೆಲವು ಗೃಹಿಣಿಯರು ಗೊಣಗೋದನ್ನು ನಾನು ನೋಡಿದ್ದೀನಿ. ಮೊದಲಾಗಿದ್ದರೆ ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆ ತನಕ ಕೆಲಸ ಇತ್ತು, ಈಗಂತೂ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಮೈ ಪರ್ಚ್ಗಳ ಹಂಗಾಗುತ್ತೆ ಅಂತಾರೆ. ಉದಾಹರಣೆಗೆ ನಮ್ಮ ಅಮ್ಮನೇ ನಮಗೆಲ್ಲ ಉದಾಹರಣೆ ಆಗಿದ್ದಾರೆ. ಅವರು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರಾತ್ರಿ ಒಂಬತ್ತು ಗಂಟೆ ತನಕ ಕೆಲಸ ಮಾಡ್ತಾಯಿದ್ರು. ಅಷ್ಟು ಒಂದು ಕೆಲಸ ಮಾಡಿದ ಜೀವ ಅವರು. ಈಗ ಎಂಬತ್ತೆಂಟು ವರ್ಷ, ಈಗಲೂ ಅದೇ ಕೆಲಸ ಮಾಡಬೇಕು ಅನ್ನೋ ಹುಮ್ಮಸ್ಸಿದೆ. ಆದರೆ ಈಗ ಕುಕ್ಕರ್ ಬಂದಿದೆ, ಯಂತ್ರಗಳ ಜಗತ್ತಿನಲ್ಲಿ ಅವರು ತುಂಬ ಖುಷಿಯಾಗಿ ಇಲ್ಲ. ಯಾಕಂದರೆ ಅಯ್ಯೋ ಮೊದಲಿನಂಗೆ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲಲ್ಲ, ಬರೀ ಸುಮ್ಮನೆ ಕೂತು ಕೂತು ಬೇಜಾರಾಗಿದೆ ಅಂತಾರೆ. ಕೆಲಸ ಇದ್ದರೂ ಬೇಜಾರು, ಕೆಲಸ ಇಲ್ಲದೆಯೂ ಬೇಜಾರು. ಈ ಈ ಸ್ಥಿತಿಯ ಮಧ್ಯೆ ನಾವು ಸಮಾಧಾನ ಪಡುವಂಥ ಯಾವುದಾದ್ರು ದಾರಿಯನ್ನು ಹುಡುಕಬೇಕು. ಇಲ್ಲಾಂದರೆ ಮನಸ್ಸಿನ ಗೊಂದಲ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೆಲಸ ಮಾಡುವವರನ್ನು ಕಂಡರೆ ಮೈ ಉರಿಯುತ್ತೆ, ಕೆಲಸ ಇಲ್ಲದವರನ್ನು ಕೂ ಇಲ್ಲದವರನ್ನು ನೋಡಿದಾಗಲೂ ಮೈ ಉರಿಯುತ್ತೆ. ಈ ಎರಡು ಸಮಸ್ಯೆಗಳ ಮಧ್ಯೆ ನಾವು ಮಾಡೋ ಕೆಲಸನೂ ಸಾಗಲ್ಲ. ಆದ್ದರಿಂದ ಮನವೆಂಬ ಮರ್ಕಟ ಇದೇನು ಆಟ ಆಡಿತು ನೋಡಿರಯ್ಯ ಅಂತ ಬಸವಣ್ಣವ್ರು ಹೇಳ್ದಂಗೆ ಈ ಕೆಲಸದ ಗೊಂದಲಗಳನ್ನು ಬಿಡಿಸುವ ಕೆಲಸ ಮಾಡೋಣ. ಮೊದಲು ನಾನು ಯಾವ ಕೆಲಸ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಎಲ್ಲರಿಗೂ ನೆಮ್ಮದಿ ಕೊಡ್ಬೋದು ಅನ್ನೋ ಒಂದು ಸಣ್ಣ ವಿಚಾರ ಮಾಡಿ ಆ ಕ್ಷಣಕ್ಕೆ ಆಗ ಏನು ಮಾಡಬೇಕೋ ಅದನ್ನು ಮಾತ್ರ ಮಾಡೋಣ. ಭವಿಷ್ಯದ ಅಥವಾ ಹಿಂದಿನ ಯಾವುದೇ ವಿಚಾರಗಳನ್ನು ಯೋಚನೆ ಮಾಡ್ತಾ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದೆಲ್ಲ ನಮ್ಮ ಗುರುಗಳು ಹೇಳಿಕೊಟ್ಟ ವಿಷಯ ನನಗೆ. ಅದು ಎಲ್ಲರಿಗೂ ಇಷ್ಟ ಆಗಿರ್ಬೋದು ಅನ್ನೋ ನಂಬಿಕೆಯಿಂದ ಈ ಮಾತನ್ನು ಮುಗಿಸ್ತಿದ್ದೀನಿ. ಬಾಕಿ ಎಲ್ಲ ನಾಳೆ ಮಾತಾಡೋಣ. ನಮಸ್ತೆ.